ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೆಯದು ಬಾದಾಮಿ.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U digital network one six zero, Metro.
Brand ಬೆಂಗಳೂರಿಗೆ ಸ್ವಾಗತ. ನಾನು ನಮ್ರತಾ. ಮೊದಲಿಗೆ ಹೆಡ್ಲೈನ್ಸ್. ಬೆಂಗಳೂರನ್ನ ಅಕ್ಷರಶಃ ನಲುಗಿಸಿದ ವರುಣ, ಮಳೆರಾಯನ ಕೋಪತಾಪಕ್ಕೆ ನಲುಗಿದ ಸಿಟಿ ಜನ. ರಾಜಧಾನಿ ರೌಂಡ್ಸ್ ಹೊಡೆದು ಸಮಸ್ಯೆ ಆಲಿಸಿದ ಸಿಎಂ ಸಿದ್ದಣ್ಣ. ವರುಣನ ರೋಷಾಗ್ನಿಗೆ ತತ್ತರಿಸಿದ ಸಾಯಿ ಲೇಔಟ್, ಕೊಳಚೆ ನೀರಿನಿಂದ ಗಬ್ಬೆದ್ದು ನಾರ್ತಾ ಇರೋ ಸಿಟಿ ರೋಡ್ಸ್, ಅನಾರೋಗ್ಯದ ಭಯಕ್ಕೆ ಏರಿಯಾ ಖಾಲಿ ಮಾಡ್ತಾ ಇರೋ ಸಿಟಿಜನ್ಸ್. ಉದ್ಯಾನ ನಗರಿಯಲ್ಲಿ ನಿಲ್ಲದ ವರುಣಾರ್ಭಟ, ಪೆಟ್ಟಿ ಅಂಗಡಿ ಮೇಲೆ ಬಿದ್ದ ಬೃಹತ್ ಬೃಹದ್ ಆಕಾರದ ಮರ, ಪ್ರಾಣಾಪಾಯದಿಂದ ಗ್ರೇಟ್ ಎಸ್ಕೇಪ್ ಆದ ವಾಹನ ಸವಾರ. ಮೆಟ್ರೋದಲ್ಲಿ ಸಂಚರಿಸೋ ಲೇಡೀಸ್ ಬಿ ಕೇರ್ಫುಲ್, ನಿಮ್ಮ ಮಧ್ಯೆಯೂ ಓಡಾಡ್ತಿದ್ದಾರೆ ಕಾಮಕ್ರಿಮಿಗಳು, ಹುಷಾರ್. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹೆಣ್ಮಕ್ಳ ವಿಡಿಯೋ ವೈರಲ್. ಕನ್ನಡಕ್ಕೆ ಅವಮಾನಿಸಿದ್ದ ಎಸ್ಬಿಐ ಸಿಬ್ಬಂದಿ ಟ್ರಾನ್ಸ್ಫರ್, ರೊಚ್ಚಿಗೆದ್ದ ಕನ್ನಡಿಗರು, ಕ್ಷಮೆಯಾಚಿಸಿದ ಹಿಂದಿ ಮ್ಯಾನೇಜರ್, ಕನ್ನಡವೇ ಫಸ್ಟ್ ಅಂತ ಸಿಎಂ ಸಿದ್ದರಾಮಯ್ಯ ಕೌಂಟರ್. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಮಳೆರಾಯ ಸೃಷ್ಟಿಸಿರೋ ಅವಾಂತರ ಒಂದ ಎರಡ. ಅಪಬಾ ಸಾಕಪ್ಪ ಸಾಕು, ಈ ಮಳೆ ಸಹವಾಸ ಅನಿಸ್ಬಿಟ್ಟಿದೆ. ಅಕ್ಷರಶಃ ವರುಣ ಮರಣ ಮೃದಂಗ ಬಾರಿಸಿದ್ದಾನೆ. ರಣಭೀಕರ ಮಳೆಗೆ ಒಂದಷ್ಟು ಏರಿಯಾಗಳು ತತ್ತರಿಸಿಬಿಟ್ಟಿವೆ. ವರುಣ ಸೃಷ್ಟಿಸಿದ ಅವಾಂತರ ವೀಕ್ಷಿಸಲು ನಾಡದೊರೆ ಇಂದು ಅಖಾಡಕ್ಕೆ ಇಳಿದಿದ್ರು.
ಮಳೆ ಹಾನಿ ಪ್ರದೇಶದಲ್ಲಿ ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್. ಒತ್ತುವರಿ ವಿರುದ್ಧ ಸಿಎಂ ಗರಂ, ಅಧಿಕಾರಿಗಳಿಗೆ ಕ್ಲಾಸ್. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಬೀಳುತ್ತಿರುವ ಮಳೆಗೆ ಜನ ಅಕ್ಷರಶಃ ತತ್ತರಿಸಿದ್ದಾರೆ. ಸಾಯಿ ಲೇಔಟ್ ಸೇರಿ ಹಲವೆಡೆ ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಈ ಹಿನ್ನೆಲೆ ಇಂದು ಸಿಎಂ ಹಾಗೂ ಡಿಸಿಎಂ ಸಿಟಿ ರೌಂಡ್ಸ್ ಮಾಡಿದ್ರು. ವಿಧಾನಸೌಧದಿಂದ ಬಸ್ ಮೂಲಕ ಸಿಟಿ ರೌಂಡ್ಸ್ಗೆ ಹೊರಟ ಸಿಎಂ ಹಾಗೂ ಡಿಸಿಎಂಗೆ ಸಚಿವರಾದ ಕೆಜೆ ಜಾರ್ಜ್, ಬೈರತಿ ಸುರೇಶ್ ಸೇರಿದಂತೆ ಅಧಿಕಾರಿಗಳು ಸಾಥ್ ನೀಡಿದ್ರು. ಮೊದಲಿಗೆ ಹೆಬ್ಬಾಳದಿಂದ ಸಿಟಿ ರೌಂಡ್ಸ್ ಆರಂಭಿಸಿದ ಸಿಎಂ ಹಾಗೂ ಡಿಸಿಎಂ ನಾಗವಾರದ ವೀರಣ್ಣಪಾಳ್ಯದ ಜಂಕ್ಷನ್ ಬಳಿ ರಾಜಕಾಲುವೆ ವೀಕ್ಷಣೆ ಮಾಡಿದ್ರು. ಅದಾದ ನಂತರ ಎಚ್ಬಿಆರ್ ಲೇಔಟ್, ಗೆದ್ದಲಹಳ್ಳಿಯ railway under pass, silk board ಜಂಕ್ಷನ್ನ ಕಾಮಗಾರಿ ವೀಕ್ಷಣೆ ಮಾಡಿದ್ರು. ನೀರು ನಿಂತಿರುವ ಸ್ಥಳಗಳಲ್ಲಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ್ರು. ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ಟ್ರೇಸ್ ಔಟ್ ಮಾಡಿ ಯಾರೇ ಖಾಸಗಿ ವ್ಯಕ್ತಿಗಳಾಗ್ಲಿ, ಯಾರೇ ದೊಡ್ಡ ಬಿಲ್ಡರ್ಗಳಾಗ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಿ ಅಂತ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ರು.
ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಅಲ್ಲಿ ರಾಜಕಾಲುವೆ ಪರಿಶೀಲನೆ ಮಾಡೋದು, ಅಲ್ಲಿ ರಾಜಕಾಲುವೆ ಒತ್ತುವರಿಯಾಗಿದೆ, ಅದನ್ನು ಕೂಡಲೇ ತೆರವು ಮಾಡಿಸಿ ಅಂತ ಹೇಳಿದ್ದೀನಿ. ಎರಡನೇ ಪಾಯಿಂಟ್ ನಾವು ನೋಡಿದ್ದು ಎಚ್ ಬಿ ಆರ್ ಬಡಾವಣೆ, ಅಲ್ಲಿ ಐದನೇ ಹಂತದ ರಾಜವೇ ರಾಜಕಾಲುವೆ ಇದೆಯಲ್ಲ, ಅಲ್ಲಿ ಸಮಸ್ಯೆ ಇದೆ. ಅಲ್ಲಿ ಜನವಸತಿ ಮನೆಗಳಿಗೆಲ್ಲ ನೀರೆಲ್ಲ ನುಗ್ಗಿದೆ. ನಾನು ಈ ಕಾರ್ಯಕ್ರಮ ಪೂರ್ಣ ಕೂಡಲೇ ಶೀಘ್ರವಾಗಿ ಪೂರ್ಣಗೊಳಿಸಬೇಕು, ಮುಗಿಸ್ಬೇಕು ಅಂತ ಹೇಳಿದ್ದೀನಿ.
ಬೆಂಗಳೂರು ನಗರ ಪ್ರದಕ್ಷಿಣೆ ಹಾಕ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಅವರನ್ನ ನೋಡೋಕೆ ಜನ ಸಾಗರವೇ ಸೇರಿತ್ತು. ಮಳೆಯಿಂದ ಹಾನಿಗೆ ಒಳಗಾದ ಜನರಂತೂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಇನ್ನು ಸ್ಥಳದಲ್ಲಿಯೇ ಜನರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರು ತಮ್ಮ ಸಮಸ್ಯೆಗಳನ್ನ ಸಿಎಂ ಗಮನಕ್ಕೆ ತಂದ್ರು. ಕೆಆರ್ಪುರ ಶಾಸಕ ಬೈರತಿ ಬಸವರಾಜ್, ಬೊಮ್ಮಸಂದ್ರ ಶಾಸಕ ಸತೀಶ್ ರೆಡ್ಡಿ, ಮಹದೇವಪುರದ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಸಿಎಂರನ್ನ ಭೇಟಿಯಾಗಿ ತಮ್ಮ ಬೇಡಿಕೆಗಳನ್ನ ಇಟ್ರು.
ಎರಡನೇದು, ಎಲ್ಲೆಲ್ಲಿ ತಗ್ಗು ಪ್ರದೇಶ ಇದೋ ಅದಕ್ಕೆ ಕೆ ಆರ್ ಡಿ ಅವ್ರಿಗೂ ಕೂಡ ನಾವು ಮಾತಾಡಿದೀವಿ. ಇಮಿಡಿಯೇಟ್ ಇನ್ನೊಂದು ವಾರ ಹತ್ತು ದಿನದಲ್ಲಿ ಆ ರೋಡ್ ಓಪನ್ ಆಗೋಂಥ ಕೆಲಸ ಆಗ್ತದೆ. ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಪ್ರದೇಶ ಇವತ್ತು ನಾವು ವಿಸಿಟ್ ಮಾಡ್ತಾ ಇದೀವಿ, ಇನ್ನು ಬಹಳ ಕಡೆ ಇದೆ. ಒಟ್ಟು ಇಪ್ಪತ್ತೆರಡು ಕಡೆ ಇಂಥ ಸಮಸ್ಯೆ ನಾವು ಕಾಣ್ತಾ ಇದ್ದೀವಿ. ಮೊದಲು ಇನ್ನೂರ ಹತ್ತು ಕಡೆ ಇತ್ತು, ಈಗಾಗಲೇ ಅನೇಕ ಕಡೆ ಎಲ್ಲ ಕೆಲಸ ಆಗ್ತಾ ಇದೆ.
ಏನು ಮೊದಲು ಇದ್ದಂತ ಹಕ್ಕು ಈಗ ಕಡಿಮೆ ಆಗಿದೆ. ಸೊ ನಾವು ಬೆಂಗಳೂರು ನಾಗರಿಕರಿಗೆ ರಕ್ಷಣೆ ಮಾಡುವಂತ ಕೆಲಸ ಖಂಡಿತ ನಾವು ಮಾಡ್ತೀವಿ. ಯಾರು ಆತಂಕ ಪಡೋದು ಬೇಡ.
ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ ಮೂಲಕ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನ ಆಲಿಸಿದ್ರು. ಆದ್ರೆ ಪ್ರತಿ ಬಾರಿ ಮಳೆ ಬಂದಾಗ್ಲೂ ರಾಜಕಾಲುವೆ ಒತ್ತುವರಿ, ಚರಂಡಿ ಒತ್ತುವರಿ, ಕೆರೆ ಒತ್ತುವರಿ ಎಂಬ ವಿಚಾರಗಳೇ ಕೇಳಿ ಬರ್ತಿವೆ. ಒತ್ತುವರಿ ತೆರವಿಗೆ ಅನೇಕ ಸೂಚನೆ, ಆದೇಶ ನೀಡಿದ್ರೂ ಅದಕ್ಕೆ ಪರಿಹಾರ ಅಂತೂ ಸಿಗ್ತಾ ಇಲ್ಲ. ಈಗ ಮತ್ತೆ ಸಿಎಂ ಡಿಸಿಎಂ ಅದೇ ರೀತಿಯ ಆದೇಶವನ್ನ ಅಧಿಕಾರಿಗಳಿಗೆ ನೀಡಿದ್ದು ಒತ್ತುವರಿ ತೆರವು ಆಗತ್ತಾ, ಮಳೆ ಬಂದಾಗ ಆಗುವ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುತ್ತಾ ಕಾದು ನೋಡಬೇಕಾಗಿದೆ. Durgesh Naik, political bureau, Guarantee News.
ಮಳೆ ಮಳೆ ಮಳೆ, ದಯವಿಟ್ಟು ಈ ಮಳೆಯಿಂದ ನಮ್ಮನ್ನ ಕಾಪಾಡಿ, ನಮ್ಮತ್ತ ಒಂದ್ಸಲ ಗಮನ ಕೊಡಿ ಸ್ವಾಮಿ ಅಂತ ಪಾಪ ಸಾಯಿ ಲೇಔಟ್ ಜನ ಪರಿಪರಿಯಾಗಿ ಬೇಡ್ಕೊಂಡ್ರು, ಕಣ್ಣೀರು ಹಾಕಿದ್ರು. ಯಾರು ಈ ಬಿಬಿಎಂಪಿ ಅಧಿಕಾರಿಗಳಿಗೆ ಕರುಣೆ ಉಕ್ಕಿ ಬಂದಿರಲಿಲ್ಲ. ಆದ್ರೆ ಸಿಎಂ ಡಿಸಿಎಂ ಇವತ್ತು ಬರ್ತಾರೆ ಅಂತ ಗೊತ್ತಾಗಿ ಒಂದೇ ದಿನದಲ್ಲೇ ಎಲ್ಲಾ ಸರಿ ಮಾಡ್ಬಿಟ್ಟಿದ್ದಾರೆ. ಅರೆ, ಇದು ಹೇಗ್ ಸಾಧ್ಯ ಅಂತೀರಾ? ಬಿಬಿಎಂಪಿ ಅಧಿಕಾರಿಗಳ ಡ್ರಾಮವನ್ನ ನೀವೇ ನೋಡಿ.
ತರಾತುರಿಯಲ್ಲಿ ಕೆಲ್ಸ, ತರತರಹದ ಡ್ರಾಮಾ. ಜನರ ಕಷ್ಟಕ್ಕಲ್ಲ ಸಿಎಂ ಮೆಚ್ಚಿಸೋಕೆ ಬಿಬಿಎಂಪಿ ಬೀಗಲಾಟ. ಸಿಎಂ ಬರ್ತಾರೆ ಅಂದ್ರೆ ಮಾತ್ರ ಬಿಬಿಎಂಪಿ ಮಾಡೋದು ಕೆಲಸ. ಕಳೆದ ಮೂರ್ನಾಲ್ಕು ದಿನಗಳಿಂದ ಸಾಯಿ ಲೇಔಟ್ ಪರಿಸ್ಥಿತಿ ಹೀನಾಯವಾಗಿದೆ. ಜನ ಜೀವನವನ್ನ ಕಳೆದುಕೊಂಡಿದ್ದಾರೆ. ನೀರು ನುಗ್ಗಿದ ರಭಸಕ್ಕೆ ಮನೆ ಸಂಪೂರ್ಣ ಜಲಾವೃತಗೊಂಡಿತ್ತು. ಉಳಿದುಕೊಳ್ಳೋದಕ್ಕೂ ಕೂಡ ಜಾಗವಿಲ್ಲದೆ ಜನ ಮನೆ ಮನೆ ಸುತ್ತಾಡಿದ್ರು. ಆ ಸಮಯದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ನಿದ್ದೆಗೆ ಜಾರಿದ್ರು. ಜನ ಗೋಳಾಡಿದ್ರು ಸ್ಥಳಕ್ಕೆ ಬರದ ಅಧಿಕಾರಿಗಳು ಇವತ್ತು ಸಿಎಂ ಬರ್ತಾರೆ ಅಂತ ತರತರಹದ ನಾಟಕ ಮಾಡಿದ್ದಾರೆ. ಹೌದು, ಇಂದು ಸಿಎಂ ಸಿದ್ದರಾಮಯ್ಯ ಮಳೆ ಹಾನಿಯಾಗಿರುವ ಜಾಗಗಳಿಗೆ ಭೇಟಿ ನೀಡ್ತಾರೆ ಅಂದಿದ್ದೇ ತಡ, ಅಧಿಕಾರಿಗಳು ಎಂದೂ ಇಲ್ಲದ ರೀತಿ ಕೆಲಸ ಆರಂಭಿಸಿದ್ದಾರೆ. ಜನ ಕಷ್ಟದಲ್ಲಿದ್ದಾಗ ಕಣ್ಮರೆಯಾಗಿದ್ದ ಅಧಿಕಾರಿಗಳೆಲ್ಲ ಇವತ್ತು ಪ್ರತ್ಯಕ್ಷರಾಗಿದ್ದಾರೆ. ಅದೇನ್ ಶಿಸ್ತು, ಅದೇನ್ ಕೆಲ್ಸ ಎಂಬಂತೆ ಎರಡು ದಿನಗಳಿಂದ ಮಾಡದ ಕೆಲ್ಸವನ್ನ ಒಂದೇ ದಿನ ಮಾಡೋಕೆ ಶುರು ಹಚ್ಕೊಂಡ್ರು. ಇನ್ನು ಅಧಿಕಾರಿಗಳ ಈ ನಾಟಕ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ.
ಇನ್ನು ಪ್ರವಾಹ ಸ್ಥಿತಿ ನಿರ್ಮಾಣವಾದಾಗ ಇಲ್ಲದ ಮೆಡಿಕಲ್ ಸಿಬ್ಬಂದಿ ಇಂದು ಬಂದಿದ್ರು. ಜನ ಸಾಯುವಾಗ ಸಿಗದ ಔಷಧಿಗಳು ಸಿಎಂ ಬರ್ತಾರೆ ಅಂದಾಗ ಪ್ರತ್ಯಕ್ಷವಾಗಿದ್ವು. ಜನರ ಕಷ್ಟಕ್ಕೆ ಆಗದ ಅಧಿಕಾರಿಗಳು ಒಂದೆಡೆ ಸಿಎಂ ಅನ್ನ ಮೆಚ್ಚಿಸುವ ಪ್ರಯತ್ನ ಮಾಡಿದ್ರು. ಇದಕ್ಕೆ ಸಾಕ್ಷಿ ಅಂತಿದ್ದು ಎಚ್ ಬಿ ಆರ್ ಲೇಔಟ್ನಲ್ಲಿ ಅಧಿಕಾರಿಗಳು ಮಾಡಿದ ಎಡವಟ್ಟು. ಸಿಎಂ ಬರ್ತಾರೆ ಅಂತ ವೇದಿಕೆ ಮಾಡಿ ರೆಡ್ ಕಾರ್ಪೆಟ್ ಹಾಸಿದ್ರು. ಸಿಎಂ ಸ್ಥಳ ಪರಿಶೀಲನೆಗೆ ಬಂದಿದ್ರಾ ಇಲ್ಲ ಮದುವೆ ಕಾರ್ಯಕ್ರಮನ ಅಂತ ಸಾರ್ವಜನಿಕರು ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ್ರು. ಒಟ್ನಲ್ಲಿ ಜನ ಸತ್ರು ಪರವಾಗಿಲ್ಲ, ಸಿಎಂ ಮುಂದೆ ನಾವೆಲ್ಲ ಹೀರೋ ಆಗಬೇಕು ಅಂತ ಅಧಿಕಾರಿಗಳು ಡ್ರಾಮಾ ಮಾಡಿದ್ರು. ಇತ್ತ ಜನ ಅಧಿಕಾರಿಗಳ ಕಲರ್ ಕಲರ್ ಡ್ರಾಮಾ ನೋಡಿ ಛೀ ಥೂ ಅಂತ ಛೀಮಾರಿ ಹಾಕಿದಂತೂ ಸತ್ಯ. Charan Moodibidire, Metro Bureau, Guarantee News, Bengaluru.
ಮಳೆ ನಿಂತರೂ ಮಳೆ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ಬೆಂಗಳೂರು ಜನರ ಪಾಡು ಆ ದೇವರಿಗೆ ಪ್ರೀತಿ ನೋಡಿ. ಸಿಟಿಯಲ್ಲಿ ಕಳೆದ ಒಂದು ವಾರದಿಂದ ವರುಣ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ಮಳೆ ಆರ್ಭಟ ಕಡಿಮೆಯಾದರೂ ಅದರ ಡಾರ್ಕ್ ಎಫೆಕ್ಟ್ಗಳು ಮಾತ್ರ ಇನ್ನೂ ಕಡಿಮೆಯಾಗಿಲ್ಲ.
ಪೆಟ್ಟಿ ಅಂಗಡಿ ಮೇಲೆ ಬಿದ್ದ ಬೃಹತ್ ಮರ, ಹೆಮ್ಮರ ಧರಾಶಾಹಿ, ಸವಾರರು ಜಸ್ಟ್ ಮಿಸ್. ಸಿಲಿಕಾನ್ ಸಿಟಿಯಲ್ಲಿ ಧಾರಾಕಾರವಾಗಿ ಮಳೆ ಸುರಿದು ನಾನಾ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಇಂದು ಕೂಡ ಮುಂಜಾನೆಯಿಂದ ಅಲ್ಲಲ್ಲಿ ಸಾಧಾರಣ ಮಳೆಯಾದ್ರೆ ಒಂದಷ್ಟು ಕಡೆ ಜಿಟಿ ಜಿಟಿ ಮಳೆಯಾಗ್ತಿದೆ. ಆದ್ರೆ ಬಹುತೇಕ ಕಡೆ ಜೋರಾದ ಗಾಳಿ ಬೀಸಿದ್ದು ಹಲವು ಅವಘಡಗಳು ಸಂಭವಿಸಿದೆ. ಬಾಳಕುಂದ್ರಿ ಜಂಕ್ಷನ್ ಬಳಿ ದೊಡ್ಡ ಮರವೊಂದು ನೆಲಕ್ಕೆ ಉರುಳಿದ್ದು ವಾಣಿಜ್ಯ ಕಟ್ಟಡಗಳು ಹಾನಿಯಾಗಿದೆ. ಮರ ಬಿದ್ದ ರಭಸಕ್ಕೆ ಕಟ್ಟಡದ ಗಾಜು ಪುಡಿ ಪುಡಿಯಾಗಿದ್ದು ಪಕ್ಕದಲ್ಲಿದ್ದ ಟ್ರಾನ್ಸ್ಫಾರ್ಮರ್ ನುಜ್ಜುಗುಜ್ಜಾಗಿದೆ. ಇನ್ನು ಹೊರಮಾವಿನಲ್ಲಿ ಪೆಟ್ಟಿ ಅಂಗಡಿಯ ಮೇಲೆ ಮರ ಬಿದ್ದಿದ್ದು ಅಂಗಡಿ ಸಂಪೂರ್ಣ ಹಾನಿಯಾಗಿದೆ. ವಿದ್ಯುತ್ ಕಂಬಗಳು ಕೂಡ ಸಂಪೂರ್ಣ ಹಾನಿಯಾಗಿದೆ. ವ್ಯಾಪಾರಿಗಳಂತೂ ಗೋಳಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಾಯಿ ಲೇಔಟ್ನಲ್ಲಿ ಮಳೆ ನೀರು ಖಾಲಿಯಾಗದೆ ಇರೋದ್ರಿಂದ ಚರಂಡಿ ಮಿಶ್ರಣ ನೀರು ನಿಂತು ಗಬ್ಬು ನಾರ್ತಿದೆ. ನೀರು ಕೊಳೆತ ವಾಸನೆ ಬರ್ತಿದ್ದು ಜನ ಮೂಗು ಹಿಡಿದು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಅಲ್ಲಿನ ನಿವಾಸಿಗಳಿಗೆ ಅನಾರೋಗ್ಯದ ಭಯ ಕೂಡ ಈಗ ಕಾಡೋಕೆ ಶುರುವಾಗಿದೆ. ಆರೋಗ್ಯ ಕಾಪಾಡಿಕೊಳ್ಳೋಕೆ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಒಟ್ನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಜನರ ನಿದ್ದೆಯನ್ನ ಗೆಡಿಸಿದ್ದು ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಆತಂಕ ನಿರ್ಮಾಣವಾಗಿದೆ. Charan Moodbidri, Metro Bureau, Guarantee News.
ಮಳೆ ಮಳೆ ಮಳೆ, ಸಿಲಿಕಾನ್ ಸಿಟಿಯಲ್ಲಿ ಎಲ್ಲೆಲ್ಲೂ ಮಳೆ. ಬ್ರೇಕ್ ಬಿಡದೆ ಸುರಿತಾ ಇರೋ ಮಳೆಯಿಂದ ಸಿಟಿ ಮಂದಿಯ ಲೈಫ್ ಸ್ಟೈಲ್ ಫುಲ್ ಚೇಂಜ್ ಆಗಿದೆ. ವ್ಯಾಪಾರ ಡಲ್ ಆಗಿದೆ. ಮನೆಯಿಂದ ಹೊರಗೆ ಹೋಗೋಕ್ಕೂ ಆಗದ ಸ್ಥಿತಿ ನಿರ್ಮಾಣ ಆಗಿದೆ. ಮಳೆಯ ಸೈಡ್ ಎಫೆಕ್ಟ್ ಒಂದಾ ಎರಡ? ಇಲ್ಲಿದೆ ನೋಡಿ ಮಳೆ ಅವಾಂತರ ಅಸಲಿ ಪಿಕ್ಚರ್.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸುರಿದ ಭಾರೀ ಮಳೆಗೆ ಬೆಂಗಳೂರು ಅಕ್ಷರಶಃ ನಲುಗಿ ಹೋಗಿದೆ. ಬೆಂಗಳೂರಿನ ಯಾವ ಏರಿಯಾಗಳನ್ನ ನೋಡಿದ್ರೂ ಕೂಡ ರಸ್ತೆ ಹಾಗೂ ಮನೆಗಳು ಕೆರೆಯಂತಾಗಿ ಪರಿವರ್ತನೆಗೊಂಡಿದೆ. ಇಷ್ಟೇ ಅಲ್ಲದೆ ಅಮಾಯಕ ಜೀವಗಳನ್ನ ಕೂಡ ಮಳೆರಾಯ ಬಲಿ ಪಡೆದುಕೊಂಡಿದ್ದಾನೆ. ಇದೆಲ್ಲ ಒಂದೆಡೆಯಾದ್ರೆ ದಿನದ ಊಟಕ್ಕಾಗಿ ದುಡಿಯುವ ಬೀದಿ ಬದಿ ವ್ಯಾಪಾರಿಗಳ ಗೋಳು ನಿಜಕ್ಕೂ ಬೇಸರ ಮೂಡಿಸುತ್ತೆ. ಹಾಕಿದ ಬಂಡವಾಳವೂ ಬರದೆ ಬೀದಿ ಬದಿಯಲ್ಲಿ ತಲೆ ಮೇಲೆ ಕೈ ಕೊಟ್ಕೊಂಡು ಕೂರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಕಳೆದ ಮೂರು ದಿನಗಳಿಂದ ಭಾರೀ ಮಳೆಯಾಗ್ತಿದೆ. ಜನ ಕೆಲಸಕ್ಕೆ ಹೋಗೋದಿರ್ಲಿ, ಮನೆಯಿಂದ ಹೊರಗಡೆ ಹೋಗೋಕ್ಕೂ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಬೆಂಗಳೂರು ನಗರಕ್ಕೆ ಇಂದು ಮತ್ತೆ ನಾಳೆ ಎರಡು ದಿನಗಳ ಕಾಲ ಮಳೆ ಸುರಿಯುವಂತಹ ಸೂಚನೆ ಇದ್ದು, ಯೆಲ್ಲೋ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದೆ ಹವಾಮಾನ ಇಲಾಖೆ. ಬೆಂಗಳೂರಿನ ಮಳೆಗೆ ಬೀದಿ ಬದಿ ವ್ಯಾಪಾರಸ್ಥರು ಕಂಗಾಲಾಗಿದ್ದು, ಮಳೆಯಿಂದಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಫುಲ್ ಲಾಸ್ ಆಗಿದೆ. ಇತ್ತ ವ್ಯಾಪಾರವೂ ಇಲ್ಲದೆ ಹಾಕಿದ ಬಂಡವಾಳವೂ ಸಿಗದೆ ಬೀದಿ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಒಟ್ಟಾರೆಯಾಗಿ ಸಿಲಿಕಾನ್ ಸಿಟಿಯಲ್ಲಿ ಚಂಡಮಾರುತದ ಎಫೆಕ್ಟ್ ಇನ್ನೂ ಕೂಡ ಮುಂದುವರಿಯಲಿದ್ದು, ಇನ್ನು ಏನೆಲ್ಲ ಅವಾಂತರಗಳನ್ನ ವರುಣ ಸೃಷ್ಟಿ ಮಾಡ್ತಾನೋ ಅನ್ನೋ ಆತಂಕ ಶುರುವಾಗಿದೆ. Charan Moodbidri, Metro Bureau, Guarantee News.
Brand Bengaluru ಮುಂದುವರಿಯುತ್ತೆ ಒಂದು ಸ್ಮಾಲ್ ಬ್ರೇಕ್ನ ನಂತರ.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel net nine one two eight, Basava cable network five four, city channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global vision three three, Janani cable five four.
Brand ಬೆಂಗಳೂರಿಗೆ ಮತ್ತೊಮ್ಮೆ ಸ್ವಾಗತ. ನೋ ಕನ್ನಡ ಎಂದಿದ್ದ ಬ್ಯಾಂಕ್ ಮ್ಯಾನೇಜರ್ಗೆ ಕನ್ನಡದ ಕಟ್ಟಾಳು ಸಿದ್ದರಾಮಯ್ಯ ಫಸ್ಟ್ ಕನ್ನಡ ಪಾಠ ಮಾಡಿದ್ದಾರೆ. ಕನ್ನಡ ಮಾತನಾಡಲ್ಲ ಎಂದಾಕೆ ಈಗ ಎತ್ತಂಗಡಿಯಾಗಿದ್ದು ಕನ್ನಡಿಗರ ಕ್ಷಮೆ ಕನ್ನಡಿಗರನ್ನ ಕ್ಷಮೆ ಕೇಳಿದ್ದಾಳೆ. ಗಾಂಚಲಿ ತೋರಿಸಿದ್ದ ನಾರ್ಥಿ ಗಪ್ಚುಪ್ ಆಗಿದ್ದ ಹೇಗೆ? ಇಲ್ಲಿದೆ ಕ್ಲಿಯರ್ ಸ್ಟೋರಿ.
ಕರ್ನಾಟಕದಲ್ಲಿ ಹಿಂದಿ ವಾಲಾಗಳ ದರ್ಪ ದೌಲತ್ತು. ಬ್ಯಾಂಕ್ ಸಿಬ್ಬಂದಿಗಳಿಗೆ ಕನ್ನಡಿಗರ ಕ್ಲಾಸ್. ಗ್ಯಾರಂಟಿ ಇಂಪ್ಯಾಕ್ಟ್ ಕ್ಷಮೆ ಯಾಚಿಸಿದ ಸಿಬ್ಬಂದಿ. ಸಿಬ್ಬಂದಿ ನಡೆ ಖಂಡಿಸಿ ಸಿಎಂ ಟ್ವೀಟ್. ಉದ್ಯೋಗ ಅರಸಿ ಬಂದು ಕರುನಾಡಿನಲ್ಲಿ ಜೀವನ ಕಟ್ಟಿಕೊಂಡ ಒಂದಷ್ಟು ಪರಭಾಷಿಗರ ದೌಲತ್ತು ಜೋರಾಗಿದೆ. ಇಲ್ಲಿನ ಅನ್ನ ತಿಂದು ಕನ್ನಡದ ಬಗ್ಗೆಯೇ ಬಾಯಿಗೆ ಬಂದಂತೆ ನಾಲಿಗೆ ಹರಿಬಿಡ್ತಿದ್ದಾರೆ. ಅದರಲ್ಲೂ ಕೆಲ ಹಿಂದೂವಾಲಾಗಳಂತೂ ಕನ್ನಡ ಮಾತನಾಡಲ್ಲ, ಏನ್ ಮಾಡ್ತೀರಾ ಅಂತ ಜಗಳವಾಡಿ ಕನ್ನಡಕ್ಕೆ ಅಪಮಾನ ಮಾಡುತ್ತಿದ್ದಾರೆ. ಇಂತಹ ಘಟನೆ ನಿನ್ನೆ ಕೂಡ ನಡೆದಿದ್ದು, ಕನ್ನಡದ ಬಗ್ಗೆ ಕೇವಲವಾಗಿ ಮಾತನಾಡಿದ ಯುವತಿಗೆ ಕನ್ನಡಿಗರು ಚಳಿ ಬಿಡಿಸಿದ್ದಾರೆ.
ನಿನ್ನೆ ಚಂದಾಪುರ್ ಎಸ್ಬಿಐ ಬ್ಯಾಂಕ್ನಲ್ಲಿ ಬ್ಯಾಂಕ್ ಸಿಬ್ಬಂದಿ ಕನ್ನಡ ಗೊತ್ತಿಲ್ಲ, ಕನ್ನಡ ಮಾತನಾಡೋದೇ ಇಲ್ಲ ಅಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದಾಳೆ. ಗ್ರಾಹಕರ ಜೊತೆ ಬ್ಯಾಂಕ್ ಒಳಭಾಗದಲ್ಲಿ ಕನ್ನಡಕ್ಕೆ ಅವಮಾನ ಮಾಡಿದ್ದಾಳೆ. ಬ್ಯಾಂಕ್ ಸಿಬ್ಬಂದಿಯ ದೌಲತ್ತಿನ ವಿಡಿಯೋ ಕನ್ನಡ ಪರ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಈ ಹಿನ್ನೆಲೆ ಇಂದು ಕನ್ನಡ ಪರ ಸಂಘಟನೆಗಳು ಬ್ಯಾಂಕ್ ಮುಂಭಾಗದಲ್ಲೇ ಪ್ರತಿಭಟನೆ ನಡೆಸಿದ್ರು. ಬ್ಯಾಂಕ್ ಮ್ಯಾನೇಜರ್ ಹಾಗೂ ಯುವತಿಗೆ ಚಳಿ ಬಿಡಿಸಿದ್ರು. ಕನ್ನಡ ನೆಲದಲ್ಲಿ ಇದ್ದುಕೊಂಡು ಕನ್ನಡ ಮಾತನಾಡದಿದ್ರೆ ಸರಿ ಇರಲ್ಲ ಅಂತ ನೇರವಾಗಿ ಎಚ್ಚರಿಕೆ ನೀಡಿದ್ರು. ಇನ್ನು ಯುವತಿಗೆ ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮುಂದೆ ಈ ರೀತಿಯ ಉದ್ದಟತನ ಮಾಡದಂತೆ ಎಚ್ಚರಿಕೆ ನೀಡಿದ್ದಾರೆ. ಇತ್ತ ಬ್ಯಾಂಕ್ ಸಿಬ್ಬಂದಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಸಾಮಾಜಿಕ ಜಾಲತಾಣದಲ್ಲೂ ಯುವತಿಗೆ ಟೀಕೆಗಳು ಶುರುವಾಗಿವೆ. ಇನ್ನು ಕನ್ನಡಿಗರ ರೋಷಾವೇಶ ಜೋರಾಗುತ್ತಿದ್ದಂತೆ ಯುವತಿ ಫುಲ್ ಸೈಲೆಂಟ್ ಆಗಿದ್ದಾಳೆ. ಕನ್ನಡ ಗೊತ್ತಿಲ್ಲ, ಮಾತನಾಡಲ್ಲ ಅಂತ ದರ್ಪ ತೋರುತ್ತಿದ್ದವಳು ಕಂಪ್ಲೀಟ್ ಸೈಲೆಂಟ್ ಆಗಿ ಕನ್ನಡಿಗರಿಗೆ ಕ್ಷಮೆಯಾಚಿದ್ದಾಳೆ. ಇನ್ನು ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಪ್ರತಿಕ್ರಿಯಿಸಿದ್ದಾರೆ. ಆನೇಕಲ್ನ ಸೂರ್ಯನಗರದ ಎಸ್ಬಿಐ ಬ್ರಾಂಚ್ ಮ್ಯಾನೇಜರ್ನ ಈ ನಡೆ ಬಹಳ ಖಂಡನೀಯ. ಅಲ್ಲದೆ ಎಸ್ಬಿಐ ಮ್ಯಾನೇಜರ್ನ ವರ್ಗಾವಣೆ ಮಾಡಿದ ಎಸ್ಬಿಐನ ನಡೆ ಸ್ವಾಗತಾರ್ಹ ಎಂದಿದ್ದಾರೆ. ಈ ಕುರಿತು ಪ್ರತಾಪ್ ಸಿಂಹ ಸಹ ಕಿಡಿಕಾರಿದ್ದಾರೆ.
ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ದಿರೋದ್ರಿಂದ, ಒಳ್ಳೆ ಕಂಪನಿಗಳು ಇಲ್ದೇ ಇರೋದ್ರಿಂದ, ಒಳ್ಳೆ ಕಾಲೇಜಸ್ ಇಲ್ದೇ ಇದೆ, ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ. ನೀವು ನಮಗೆ ಪಾಠ ಹೇಳಕ್ ಹೋಗ್ಬೇಡಿ. ಕನ್ನಡಿಗರು ಸಾಫ್ಟ್ ಆಗಿರ್ತಾರೆ ಅಂತ ಹೇಳಿದ ಕೂಡಲೇ ನೀವು ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ಮೇಲೆ ಸವಾರಿ ಮಾಡ್ಬೋದು ಅಂತ ಹೇಳಿ ಹೇಳಿದ್ರೆ ನಾವು ಇದಕ್ಕೆ ನಾವು ಬಗ್ಗಲ್ಲ. ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ.
ಒಟ್ನಲ್ಲಿ ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಅನ್ನೋ ಮಾತು ಮತ್ತೆ ಸಾಬೀತಾಗಿದೆ. ಕನ್ನಡದ ನೆಲದಲ್ಲಿ ಇದ್ದುಕೊಂಡು ಇಲ್ಲಿನ ನೀರು ಅನ್ನ ತಿಂದುಕೊಂಡು ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡೋರು ನಾಲಿಗೆ ಮೇಲೆ ಹಿಡಿತಾ ಇಟ್ಕೊಂಡ್ರೆ ಒಳ್ಳೇದು. Charan Moodbidri, Metro Bureau, Guarantee News, Bengaluru.
Safest place ನಮ್ಮ ಮೆಟ್ರೋದಲ್ಲೂ ಕಾಮುಕರ ಕಾಟ ಹೆಚ್ಚಾಗಿದೆ. ಲೈಕ್ಸ್ಗಾಗಿ ಅಸಭ್ಯವಾಗಿ ಹುಡುಗಿಯರ ಫೋಟೋ ವಿಡಿಯೋ ತೆಗೆದಿದ್ದ ಕೀಚಕನಿಗಾಗಿ ಖಾಕಿ ಬಲೆ ಬೀಸಿದೆ. ಏನಿದು ಡರ್ಟಿ ಸ್ಟೋರಿ, ಇಲ್ಲಿದೆ ಆ ಡೀಟೇಲ್ಸ್.
ನಮ್ಮ ಮೆಟ್ರೋದಲ್ಲಿ ಹುಡುಗಿಯರ ವಿಡಿಯೋ ರೆಕಾರ್ಡ್, ವಿಡಿಯೋ ವೈರಲ್ ಮಾಡಿದ ಕ್ರಿಮಿಗಾಗಿ ಖಾಕಿ ಹುಡುಕಾಟ.
ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ಕ್ರಿಮಿನಲ್ಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇಲ್ಲೊಬ್ಬ ಕೀಚಕ ಮೆಟ್ರೋದಲ್ಲಿ ಓಡಾಡುವಾಗ ಹುಡುಗಿಯರ ಆಕ್ಷೇಪಾರ್ಹ ವಿಡಿಯೋ ಮಾಡಿದ್ದಾನೆ. ಅದನ್ನ ಇನ್ಸ್ಟಾಗ್ರಾಮ್ ತನ್ನ ಖಾತೆಯಲ್ಲಿ ಅಪ್ಲೋಡ್ ಮಾಡಿದ್ದಾನೆ. ಇದನ್ನ ನೋಡಿದ ಸಾರ್ವಜನಿಕರು ಈ ಕಾಮಕ್ರಿಮಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಬ್ಬ ಯಾವನೋ ಒಬ್ಬ ಚಪ್ರಿ ನನ್ನ ಮಗ ಒಂದು ಇನ್ಸ್ಟಾ ಅಕೌಂಟ್ ಓಪನ್ ಮಾಡಿದ್ದಾನೆ. ಅದರಲ್ಲಿ ನೇಮ್ ಕೊಟ್ಟಿರೋದೇನಂದ್ರೆ ನಮ್ಮ ಬೆಂಗಳೂರು ಕ್ಲಿಕ್ಸ್ ಅಂತ ಹೇಳ್ಬಿಟ್ಟು. ಬರೀ ಯಾವ ಯಾವ ತರ ವಿಡಿಯೋಸ್ ಅಪ್ಲೋಡ್ ಮಾಡಿದಾನೆ ಅಂತಂದ್ರೆ, ಇದರಲ್ಲಿ ನಾಳೆ ದಿನ ನಿಮ್ಮ ಅಕ್ಕ ಮತ್ತೆ ತಂಗಿ ಕೂಡ ಇರ್ಬೋದು, ಹುಷಾರಾಗಿರ್ರಿ. ಫಸ್ಟ್ ಈ ಅಕೌಂಟ್ ನ ರಿಪೋರ್ಟ್ ಮಾಡಿ, ಆಮೇಲೆ ನೋಡ್ಕೊಳ್ಳೋಣ. ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ವರೆಗೂ ಆದಷ್ಟು ಟ್ಯಾಗ್ ಮಾಡಿ ಈ ವಿಡಿಯೋದಲ್ಲಿ. ಆದಷ್ಟು ಬೇಗ ಈ ಪ್ರೊಫೈಲ್ ನ ಡೌನ್ ಮಾಡಿಸ್ಲೇಬೇಕು.
ಈ ರೀತಿ ಜನ ಕಿಡಿಕಾರ್ತಿರೋದು ಮೆಟ್ರೋಚಿಕ್ಸ್ ಎಂಬ ಖಾತೆದಾರನ ವಿರುದ್ಧ. ಈತನ ಖಾತೆ ಹೆಸರು ನೋಡಿ ಎಷ್ಟು ಅಸಭ್ಯವಾಗಿದೆ ಈ ನೀಚನ ಮನಸ್ಥಿತಿ ಅನ್ನೋದನ್ನ ಸಾರಿ ಹೇಳುತ್ತೆ. ಈತ ಯಾರು ಅನ್ನೋ ವಿಚಾರ ಇನ್ನೂ ಗೊತ್ತಾಗಿಲ್ಲ. ಅನೇಕ ದಿನಗಳಿಂದ ಮೆಟ್ರೋದಲ್ಲಿ ಓಡಾಡುತ್ತಾ ಮೆಟ್ರೋ ನಿಲ್ದಾಣಗಳಲ್ಲಿ ಹುಡುಗಿಯರ ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ. ಸುಮಾರು ಹದಿಮೂರು ವಿಡಿಯೋಗಳನ್ನ ಮಾಡಿ ಒಂದಕ್ಕೊಂದು ಬಣ್ಣ ಬಣ್ಣದ ಪದಗಳನ್ನ ಬರೆದಿದ್ದ. ಈ ವಿಡಿಯೋ ನೋಡಿದ ಎಷ್ಟೋ ಜನ ಸುಮ್ಮನಿದ್ರು. ಆದರೆ ಕೆಲವರು ಇದನ್ನ ವಿರೋಧಿಸಿ ವಿಡಿಯೋ ಮಾಡಿದ್ರು. ಬಳಿಕ ಈ ವಿಚಾರ ವೈರಲ್ ಆಗ್ತಿದ್ದಂತೆ ಬನಶಂಕರಿ ಪೊಲೀಸರು ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿ ಆರೋಪಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ.
ಮಹಿಳಾ ಪ್ರಯಾಣಿಕರ ಒಂದು ಅವರ ಗೆ ಗೊತ್ತಾಗಲಾರ್ದ ಹಾಗೆ ಅವರ ಒಂದು ಚಿತ್ರೀಕರಣ ಮಾಡಿ ಆ ಫೋಟೋಗಳು ಮತ್ತು ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹರಿಬಿಡುವ ಮೂಲಕ ಅಪರಾಧವೆಸಗಿದ್ದಾರೆ ಎಂಬು ಎಂದು ನಮ್ಮ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಪ್ರಕರಣ ದಾಖಲಾಗಿದೆ. ಪ್ರಕರಣ ವಾಯರಿಸಮ್ ಹಾಗೂ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಅಡಿಯಲ್ಲಿ ವಾಯರಿಸಮ್ ಬಿ ಎನ್ ಎಸ್ದು ಹಾಗೂ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಅಡಿಯಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ.
ಏನೇ ಹೇಳಿ, ಮೆಟ್ರೋದಲ್ಲಿ ಮಹಿಳೆಯರ ಸೇಫ್ಟಿಗೆ ಆಗಾಗ ಇಂಥ ಕಿಡಿಗೇಡಿಗಳಿಂದ ಸಮಸ್ಯೆ ಆಗ್ತಾನೇ ಇದೆ. ಪೊಲೀಸರಿಗೆ ಆರೋಪಿ ಸಿಕ್ಕಿಬಿದ್ದ ಬಳಿಕ ಈತನ ಅಸಲಿ ವಿಚಾರ ಬಯಲಾಗಬೇಕಿದೆ. ಈ ಕಾಮುಕ ಯಾರು, ಎಲ್ಲಿಯವನು, ಇನ್ನೂ ಎಷ್ಟೆಷ್ಟು ಡಾರ್ಕ್ ಸೀಕ್ರೆಟ್ಸ್ ಅಡಗಿದೆ ಅನ್ನೋದು ಬಯಲಾಗಬೇಕಿದೆ. Ajay Gowda, crime bureau, Guarantee News.
ರಾಜ್ಯದ ನೂತನ ಡಿಜಿ ಐಜಿಪಿಯಾಗಿ ಎಂಎ ಸಲೀಂ ನೇಮಕ ಆಗಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಎಂಎ ಸಲೀಂ, ಪೊಲೀಸ್ ಕಾರ್ಯನಿರ್ವಹಣೆಯಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳುತ್ತೇವೆ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮೇಲೆ ಲಕ್ಷ್ಯವಿಡುವ ಮೂಲಕ ತಪ್ಪು ಮಾಹಿತಿಗಳನ್ನ ಹಾಗೂ ಸುಳ್ಳು ಸುದ್ದಿಗಳು ಹರಡದಂತೆ ತಡೆಯುವುದು ನಮ್ಮ ಮುಂದಿರುವ ಬಹುದೊಡ್ಡ ಸವಾಲು. ರಾಷ್ಟ್ರ ವಿರೋಧಿ ಮತ್ತು ಸಮಾಜಘಾತುಕ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ತಡಿತೀವಿ. ಅಲ್ಲದೆ ರೌಡಿ ಚಟುವಟಿಕೆಗಳನ್ನ ಬುಡ ಸಮೇತ ಕಿತ್ತು ಹಾಕುವುದಾಗಿ ಸಲೀಂ ತಿಳಿಸಿದ್ದಾರೆ. ರಾಜ್ಯದ ನೂತನ ಡಿಜಿ ಐಜಿಪಿಯಾಗಿ ಎಂಎ ಸಲೀಂ ನೇಮಕ ಆಗಿದ್ದಾರೆ.
ಏ ಬರ್ರಪ್ಪ ಸೈಡ್ಗೆ ಸಾಕು, ಫೋಟೋ ತೆಗಿತಾರೆ.
ನಾನೇ ಮೂವತ್ತೆರಡು ವರ್ಷದಿಂದ ನೋಡ್ತಾನೆ ಬಂದಿದ್ದೀನಿ. ಲಾಟ್ ಆಫ್ ಚೇಂಜಸ್ have come. ಮುಂಚೆ ತನಿಖೆಯಲ್ಲಿ ಎಷ್ಟು ಸ- ಸಮಸ್ಯೆಗಳು ಇರ್ತಾ ಇತ್ತು, ಅಷ್ಟು ಈಗ ಟೆಕ್ನಾಲಜಿ ಬಳಸ್ತಾ ಇರೋದ್ರಿಂದ ನಮಗೆ ಅಷ್ಟು ಅನುಕೂಲತೆಗಳು ಜಾಸ್ತಿ ಇದೆ. ಓಕೆ, ಸೊ ಅದರಿಂದ ಲೇಟೆಸ್ಟ್ ಟೆಕ್ನಾಲಜಿ ಏನಿದೆ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂಥದ್ದು, ಲಾಸ್ಟ್ ಪೊಲೀಸ್ ಮ್ಯಾನ್ ಅಬ್ಸರ್ವ್ ಮಾಡ್ಕೊಳ್ಳುವಂಥದ್ದು. Then prevention of cyber crime. Cyber crime ನಮ್ಮ ಸಿ I D ನಲ್ಲೇ, ನಮ್ಮ C C I T R ಇದೆ, ಆಲ್ಮೋಸ್ಟ್ ಫಾರ್ಟಿ ತೌಸಂಡ್ ಪೊಲೀಸರಿಗೆ ನಾವು ಟ್ರೈನ್ ಮಾಡಿದ್ದೀವಿ. ಬರೀ ನಮ್ಮ ಕರ್ನಾಟಕ ಸ್ಟೇಟ್ ಮಾತ್ರ ಇಲ್ಲ, ಬೇರೆ ಸ್ಟೇಟ್ ಅಲ್ಲಿ ಸಹ ಎಲ್ಲ ಜುಡಿಷಿಯಲ್ ಆಫೀಸರ್ಸ್ ನಮ್ಮ ಸ್ಟೇಟ್ ಅಲ್ಲಿ ಸಾವಿರದ ಇನ್ನೂರು ಜುಡಿಷಿಯಲ್ ಆಫೀಸರ್ಸ್ ಯಾರಿದ್ದಾರೆ, up to session judges level ಅವರು ಅವ್ರಿಗೂ ಸಹ ಟ್ರೈನ್ ಮಾಡಿದ್ದೀವಿ. ಮತ್ತೆ ಪ್ರಾಸಿಕ್ಯೂಟರ್ಸ್ ಅಂದ್ರೆ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಅವರು ಸಹ ತರಬೇತಿ ಕೊಟ್ಟಿದ್ದೀವಿ. ಅದು ಫೋಕಸ್ ಅನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು ಲಾಸ್ಟ್ ಪರ್ಸನ್ ಅವರು. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ cyber crime is the normal crime ಅಂತ ಹೇಳ್ಬೋದು. ಆ ತರ ಮುಂದಿನ ದಿನಗಳಲ್ಲಿ ಅದು ಭಾವಿಸಬಹುದು. ಸೊ ಅದರಿಂದ ಅದರ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಹರಿಸುವಂಥದ್ದು. ಒಂದು social evils like drug menace, gambling, all other ಏನು ಮಟ್ಕ ಗ್ಯಾಂಬ್ಲಿಂಗ್ ಅದೆಲ್ಲ ಇದೆ, ಅದನ್ನ ಆ, ಅದ್ರ ಬಗ್ಗೆ ನಿಗಾ ವಹಿಸಿ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಟ್ಕ ಮಟ್ಟ ಹಾಕ್ಬೇಕು. That is very ಅಂಥದ್ದೆಲ್ಲ ಬಹಳಷ್ಟು ಎಲ್ಲ ಜಿಲ್ಲೆಗಳಲ್ಲಿ ಆಲ್ಮೋಸ್ಟ್ ಈಗ ಒಳ್ಳೆ ಪ್ರೋಗ್ರಾಮ್ಸ್ ಇದೆ. ಅದನ್ನ ಸ್ವಲ್ಪ ಜಾಸ್ತಿ ಅಂದ್ರೆ more and more citizen participation ಮಾಡುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀವಿ. In fact senior officers also part of this thing. Schemes ಮಾಡೋದು, ಪ್ಲಾನಿಂಗ್ ಮಾಡೋದು ಪ್ಲಾನ್ ಮಾಡೋದು ಸ್ಕೀಮ್ಸ್ ಮಾಡೋದು ಇಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಮಾಡ್ತಾರೆ.
ತಾವು ಡಿಸ್ಟಿಕ್ಗಳಿಗೆ ಹೋದ್ರೆ ಅಲ್ಲ, ತಾವು ಡಿಸ್ಟಿಕ್ಗಳಿಗೆ ಹೋದ್ರೆ ಅಲ್ಲಿ ಜನ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಸರ್, ಜನಗಳು ಭೇಟಿ ಆಗ್ಬೇಕು.
ಕೋರ್ಸ್ ನೀವು ಇಲ್ಲಿ ನೋಡ್- ನೋಡ್ತಾ ಇರ್ಬೋದು, ಪ್ರ- ಪ್ರತಿ ಜಿಲ್ಲೆನಲ್ಲಿ ಈಗ ಎರಡನೇ ಶನಿವಾರ ಮತ್ತೆ ನಾಲ್ಕನೇ ಶನಿವಾರ ಜನಸಂಪರ್ಕ ಸಭೆಗಳು ಆಗ್ತದೆ. Okay, second Saturday.
ಇದಾಗುತ್ತೆ ಇವತ್ತಿನ ಬ್ರ್ಯಾಂಡ್ ಬೆಂಗಳೂರು. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
Cut. Good shot Keerthi.